Hi hello friends, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿಯಲ್ಲಿ ಸಿಗುವಂತಹ ಹಾಲಿನ ಪೌಡರಿಂದ ಮೈಸೂರು ಪಾಕ್ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಬೌಲಷ್ಟು ಹಾಲಿನ ಪೌಡರ್ನ ತೊಗೊತಾ ಇದ್ದೀನಿ. 2 ಬೌಲ್ ಹಾಲಿನ ಪೌಡರ್ಗೆ 2 ಬೌಲಷ್ಟು ಸಕ್ಕರೆ ಹಾಗೆ 1 ಬೌಲಷ್ಟು ಕುಕ್ಕಿಂಗ್ ಆಯಿಲ್ನ ತೊಗೊಂಡ್ರೆ ಆಯಿತು. ನೀವು ಯಾವುದು ಅಡುಗೆ ಎಣ್ಣೆನ ಉಪಯೋಗಿಸ್ತೀರಾ ಅದೇ ಅಡುಗೆ ಎಣ್ಣೆನ ಹಾಕ್ಕೊಳ್ಳಿ. ತುಪ್ಪ ಏನೂ ಬೇಕಾಗಲ್ಲ ಈ ಹಾಲಿನ ಪೌಡರ್ ಮೈಸೂರು ಪಾಕ್ ಮಾಡೋದಕ್ಕೆ. ತುಪ್ಪ ಇಲ್ಲದೆ ತುಂಬಾ ರುಚಿಯಾಗಿ ಬರುತ್ತೆ ಹಾಲಿನ ಪೌಡರಿಂದ ಮಾಡ್ತಿರೋದ್ರಿಂದ. ಮೊದಲಿಗೆ ನಾನು ಮಿಲ್ಕ್ ಪೌಡರ್ ಮೈಸೂರು ಪಾಕ್ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವ ಬೌಲಲ್ಲಿ ನಾನು ಹಾಲಿನ ಪೌಡರ್ನ ತಗೊಂಡಿದ್ದೆ ಅದೇ ಬೌಲಲ್ಲಿ 2 ಬೌಲಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಬೇಕು, ಹಾಗಾಗಿ ನಾನು ಬೌಲಲ್ಲಿ ಸಕ್ಕರೆ ತೊಗೊಂಡಿದ್ನಲ್ವ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕೋದು ಬೇಡ. ಸಕ್ಕರೆ ಕರಗೋಷ್ಟರಲ್ಲಿ ನಾನು 1 ಬೌಲಷ್ಟು ಎಣ್ಣೆನ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಬಿಸಿಗೆ ಇಡ್ತಾ ಇದ್ದೀನಿ. ಇವಾಗ ಸಕ್ಕರೆ ಕೂಡ ಕರಗಿದೆ. ಒಂದು ಬೌಲಿನ ಕಡಲೆ ಹಿಟ್ಟಿಗೆ 2 ಬೌಲಷ್ಟು ಎಣ್ಣೆ ಬೇಕಾಗುತ್ತೆ ನಾವು ಕಡಲೆ ಹಿಟ್ಟಲ್ಲಿ ಮಾಡೋದಾದರೆ. ಇಲ್ಲಿ ಹಾಲಿನ ಪೌಡರ್ನ ಬಳಸ್ಕೊಂಡು ಮಾಡ್ತಿರೋದ್ರಿಂದ ಎಣ್ಣೆ ಕೂಡ ಜಾಸ್ತಿ ಬೇಕಾಗಲ್ಲ, ಒಂದು ಬೌಲಾದರೆ ಸಾಕು. ಸಕ್ಕರೆ ಕೂಡ ಕರಗಿ ಒಂದೆಳೆ ಪಾಕ ರೀತಿ ಬಂದಿದೆ, ನೋಡ್ತಾ ಇರ್ಬೋದು. ಸಕ್ಕರೆ ಚೆನ್ನಾಗಿ ಕರಗಿ ಒಂದೆಳೆ ಪಾಕ ಬಂದ ನಂತರ ಹಾಲಿನ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗಂಟಿಲ್ದಂಗೆ. ಇಲ್ಲಿ ಗಂಟೇನು ಆಗಲ್ಲ, ಕಡಲೆ ಹಿಟ್ಟಾದರೆ ಸ್ವಲ್ಪ ಗಂಟು ಬರುತ್ತೆ. ಹಾಲಿನ ಪೌಡರ್ ಆಗಿರೋದ್ರಿಂದ ಯಾವುದೇ ರೀತಿ ಸ್ವಲ್ಪನೂ ಗಂಟು ಬರಲ್ಲ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಹಾಗೂ ಹಾಲಿನ ಪೌಡರ್ ಮಿಶ್ರಣ ಚೆನ್ನಾಗಿ ಒಂದೋ ಹಾಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಇರಬೇಕು. ಬೇಕಿದ್ದರೆ ನೀವು ಹಸಿ ಎಣ್ಣೆಗೇ ನಾವು ಹಾಲಿನ ಪೌಡರ್ನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಬಟ್ ಈ ರೀತಿ ಎಣ್ಣೆನ ಬಿಸಿಗಿಟ್ಟು ಮಾಡ್ಕೊಳ್ಳೋದ್ರಿಂದ ಮೈಸೂರು ಪಾಕು ತುಂಬಾ ರುಚಿಯಾಗೂ ಬರುತ್ತೆ, ಹಾಗೆ ಇನ್ಸ್ಟಂಟಾಗೂ ಕೂಡ ಆಗುತ್ತೆ. ಹಾಗಾಗಿ ಎಣ್ಣೆ ನೋಡ್ತಾ ಇರ್ಬೋದು ಚೆನ್ನಾಗಿ ಕಾದಿದೆ. 3 ಬ್ಯಾಚ್ ಅಂತೆ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಕಿದ ಎಣ್ಣೆ ಚೆನ್ನಾಗಿ ಎಲ್ಲ ಹಾಲಿನ ಪೌಡರ್ ಎಳ್ಕೊಳ್ಳುತ್ತೆ. ಸೊ ಅದಾದಮೇಲೆ ಇನ್ನೊಂದು ಬ್ಯಾಚ್ ಎಣ್ಣೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಎರಡನೇ ಬ್ಯಾಚ್ ಕೂಡ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ನಾವು ಹಾಗೆ ಬಿಟ್ಟರೆ ಕೆಳಗಡೆ ಎಲ್ಲ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗುತ್ತೆ. ನಾವು ಹಾಕುವಂಥ ಎಣ್ಣೆ ಸ್ವಲ್ಪನೂ ಇರೋದಿಲ್ಲ, ಚೆನ್ನಾಗಿ ಹೀರ್ಕೊಳ್ತಾ ಬರುತ್ತೆ. ಕಡಲೆ ಹಿಟ್ಟಿಂದ ಮಾಡುವಂಥ ಮೈಸೂರು ಪಾಕಿಗಿಂತ ಡಬಲಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಹಾಲಿನ ಪೌಡರಿಂದ ಮಾಡುವಂತಹ ಮೈಸೂರು ಪಾಕಂತೂ. ನೋಡ್ತಾ ಇರೋದು ಎರಡನೇ ಬ್ಯಾಚ್ ಕೂಡ ನಾನು ಹಾಕಿದಂತಹ ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಾಗಿದೆ. ಉಳಿದಿರೋ ಅಂಥ ಎಣ್ಣೆನೂ ಕೂಡ ನಾನು ಮೂರನೇ ಬ್ಯಾಚ್ಗೆ ಕಂಪ್ಲೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ತಕ್ಷಣ ಬೇಗನೆ ಚೆನ್ನಾಗಿ ತಿರುಗಿಸ್ಕೊಳ್ಳಿಲ್ಲ ಅಂದರೆ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಹೀರ್ಕೊತಾ ಇದೆ. ಇಲ್ಲಿ ಎಣ್ಣೆ ಎಕ್ಸ್ಟ್ರಾ ಏನಿದೆ ಈ ಎಣ್ಣೆನ ತೆಗಿಯೋದೆಲ್ಲ ಬೇಡ. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಹತ್ರ ಏನಾದರೂ ಟ್ರೇ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಒಂದು ಪ್ಲೇಟು ಅಥವಾ ತಟ್ಟೆ ಅಥವಾ ಬೌಲು ಅದರೊಳಗಡೆಗೆ ಹಾಕ್ಕೊಂಡ್ರೂ ಆಗುತ್ತೆ. ಇವಾಗ ರೆಡಿ ಆಗಿದೆ ಇದು. ಈ ಎಣ್ಣೆ ಸ್ವಲ್ಪನೂ ಇರೋದಿಲ್ಲ, ಎಣ್ಣೆ ತೆಗಿಯೋದೆಲ್ಲ ಬೇಡ. ನಾನಿಲ್ಲಿ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ತಟ್ಟೆಗೆ ನಾನು ಯಾವುದೇ ರೀತಿ ತುಪ್ಪ ಏನೂ ಸವರಿಲ್ಲ. ಇದರಲ್ಲಿ ಸಾಕಷ್ಟು ಕುಕ್ಕಿಂಗ್ ಆಯಿಲ್ ಎಣ್ಣೆ ಎಲ್ಲ ಇರೋದ್ರಿಂದ ಸ್ವಲ್ಪ ತಟ್ಟೆಗೆ ಕಚ್ಚಲ್ಲ, ಈಸಿಯಾಗಿ ನಾವು ಈ ಮೈಸೂರು ಪಾಕನ್ನು ತೆಗಿಬೋದು. ಹಾಗಾಗಿ ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ನಾವು ಸ್ವಲ್ಪ ಮಾರ್ಕ್ ಮಾಡಿ ಬಿಟ್ಕೋಬೇಕಾಗುತ್ತೆ. ಒಂದು 50% ತಣ್ಣಗಾಗ್ತಿದ್ದಂಗೆ ಮಾರ್ಕ್ ಮಾಡಿ ಬಿಟ್ಕೊಳ್ಳಿ. ನೋಡ್ತಾ ಇರ್ಬೋದು ಆಲ್ರೆಡಿ ಇದು ಒಂದು 50% ತಣ್ಣಗಾಗಿದೆ. ಎಣ್ಣೆ ಸ್ವಲ್ಪನೂ ಕಾಣಿಸ್ತಿಲ್ಲ, ಎಲ್ಲ ಚೆನ್ನಾಗಿ ಮೈಸೂರು ಪಾಕು ಹೀರ್ಕೊಂಡ್ಬಿಟ್ಟಿದೆ. ಈ ಮೈಸೂರು ಪಾಕನ್ನ ನೀವು ಒಂದು ಸಲ ಮನೆಯಲ್ಲಿ ಮಾಡ್ತು ಅಂದರೆ ಪದೇ ಪದೇ ಇದೇ ರೀತಿ ಮೈಸೂರು ಪಾಕನ್ನ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನೋವಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ನೀವು ಪದೇ ಪದೇ ಇದೇ ಮೈಸೂರು ಪಾಕನ್ನ ಮಾಡಿ ಅಂತ ಕೂಡ ಹೇಳ್ತೀರಾ ಮನೆಯಲ್ಲಿ. ಇವಾಗ ಪೂರ್ತಿ ತಣ್ಣಗಾದ್ಮೇಲೆ ಪೀಸ್ಗಳು ಕೂಡ ತುಂಬಾ ಈಸಿಯಾಗಿ ತೆಗಿಬೋದು. ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಜಾಸ್ತಿ ಕೂಡ ಟೈಮ್ ಹಿಡಿಯಲ್ಲ ಈ ಮೈಸೂರು ಪಾಕ್ ಮಾಡೋದಕ್ಕೆ. ಇನ್ನು ಕಡಲೆ ಹಿಟ್ಟಿಂದ ಮಾಡೋದಾದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ಹಾಲಿನ ಪೌಡರ್ ಮೈಸೂರು ಪಾಕಿಗೆ 7ರಿಂದ 8 ನಿಮಿಷದಲ್ಲೆಲ್ಲ ನಾವು ಈ ಮೈಸೂರು ಪಾಕನ್ನ ಮಾಡ್ಕೋಬೋದು. ದಿಢೀರಂತ ಮನೇಲಿ ಏನಾದರೂ ಹಬ್ಬ, ಫೆಸ್ಟಿವಲ್ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಸ್ವೀಟ್ ಬೇಕು ಅಂದರೆ ಈ ರೀತಿ ಸ್ವೀಟ್ನ ನೀವೇ ಕೂಡ ಮನೆಯಲ್ಲೇ ಮಾಡ್ಕೋಬೋದು, ನಾವು ಹೊರಗಡೆ ತೊಗೊಂಡು ಬರೋದಕ್ಕಿಂತ. ನೋಡಿದ್ರಲ್ವಾ ಮಿಲ್ಕ್ ಪೌಡರ್ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. Thank you.